ಇವತ್ತಿನ ವಿಡಿಯೋ ತಮ್ಮನೇಲಿ ಅಬ್ಸರ್ವ್ ಮಾಡಿದ್ರೆ ಯಾವೆಲ್ಲ ವಿಷಯಗಳ ಬಗ್ಗೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಅಂಡ್ ಬಿಫೋರ್ that, ಅದಕ್ಕಿಂತ ಮುಂಚೆ ಮೊದಲನೇ ಬಾರಿಗೆ ಯಾರೆಲ್ಲ ಇವತ್ತು ನಮ್ಮ ವಾಹಿನಿನ ನೋಡ್ತಾ ಇರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ. ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಅಥವಾ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಲಿಂಕ್ಸ್ ಬೇಕು ಅಂದ್ರೆ, ಫಾರ್ ಎಕ್ಸಾಂಪಲ್ ವಾಟ್ಸ್ಆಪ್ ಲಿಂಕ್ಸ್ ಆಗಿರ್ಬೋದು, ಟೆಲಿಗ್ರಾಮ್ ಲಿಂಕ್ಸ್ ಆಗಿರ್ಬೋದು, TETಯ ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಿರ್ತಕ್ಕಂಥ ಲಿಂಕ್ಸ್ ಆಗಿರ್ಬೋದು, ಎಲ್ಲವೂ ಕೂಡ ನಮ್ಮ ಪ್ರತಿಯೊಂದು ವಿಡಿಯೋಗಳ ಡಿಸ್ಕ್ರಿಪ್ಷನ್ ಬಾಕ್ಸ್ ಕ್ಲಿಕ್ ಮಾಡ್ತು ಅಂದ್ರೆ ನೀವು ಫ್ರೀ ಆಫ್ ಕಾಸ್ಟ್ ಅಲ್ಲಿ ನೀವು ಜಾಯಿನ್ ಆಗ್ಬೋದು. ನಿಮಗೆ ಬೇಕಾದಂತ ಸಾಮಗ್ರಿಗಳನ್ನ ಸೊ ಕಾಲ ಕಾಲಕ್ಕೆ ನೀವು ಅದನ್ನ ಡೌನ್ಲೋಡ್ ಮಾಡಿ ರೆಫರ್ ಮಾಡಬಹುದು, ಮತ್ತೆ ನೋಡ್ಲಿಕ್ಕೂ ಕೂಡ ಫ್ರೀ ಆಫ್ ಕಾಸ್ಟ್ ಅಲ್ಲಿ ನಿಮ್ಗೆ ಅವಕಾಶ ಇದೆ. ಸೊ ವಿಚಾರಕ್ಕೆ ಬರೋಣ ಈಗ. ನೋಡಿ, BJP government ಇದ್ದಂತ ಒಂದು ಟೈಮಲ್ಲಿ 15,000 of teacher recruitment conduct ಮಾಡಿದ್ರು ಅವರು. ಅಂದ್ರೆ ಅವರ ಅವಧಿಯಲ್ಲಿ ಅಧಿಸೂಚನೆಯನ್ನು ಬಿಡುಗಡೆ ಮಾಡ್ತಾರೆ. ಅವಾಗ ಎಜುಕೇಶನ್ ಮಿನಿಸ್ಟರ್ ಆಗಿದ್ದು ಯಾರಪ್ಪ ಅಂದ್ರೆ BC Nagesh ಅವರು. ಅವ್ರ ಗೌರ್ಮೆಂಟ್ ಹೋದ ನಂತರದಲ್ಲಿ ಅಧಿಸೂಚನೆ ಅವರಿದ್ದಾಗ ಆಗುತ್ತೆ. ಬಟ್ ಎಲ್ಲಾ ರೀತಿಯ ನೇಮಕಾತಿ ಪ್ರಕ್ರಿಯೆಗಳನ್ನ ಆರಂಭ ಮಾಡುವಂತದ್ದು ಕಾಂಗ್ರೆಸ್ ಗೌರ್ಮೆಂಟ್. ನೋಡಿ, 15,000ದಲ್ಲಿ ಸುಮಾರು 13,352 ಜನ ಇಲ್ಲಿ ಸೆಲೆಕ್ಟ್ ಆಗ್ತಾರೆ. ಆದ್ರೆ ಅದರಲ್ಲಿ ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡೋದು ಅಂದ್ರೆ ಆದೇಶ ಪ್ರತಿಯನ್ನು ಇಸ್ಕೊಳ್ತಕ್ಕಂಥ ಶಿಕ್ಷಕ ಆಕಾಂಕ್ಷಿಗಳು ಎಷ್ಟು ಜನ ಅಂದ್ರೆ 12,141. ನೋಡಿ, 15,000 ಅಲ್ಲಿ 13,352 ಅಷ್ಟು ಜನ ಸೆಲೆಕ್ಟ್ ಆಗ್ತಾರೆ. ಅದರಲ್ಲಿ 12,141 ಅಷ್ಟು ಜನರಿಗೆ ಆದೇಶ ಪ್ರತಿ ನೀಡಲಾಗುತ್ತೆ. ಇನ್ನೂ ಕೂಡ 1,000ಕ್ಕೂ ಹೆಚ್ಚು ಶಿಕ್ಷಕ ಹುದ್ದೆ ಆಕಾಂಕ್ಷಿಗಳಿಗೆ ಅಪಾಯಿಂಟ್ಮೆಂಟ್ ಆರ್ಡರ್ನ ಇಶ್ಯೂ ಮಾಡೋದ್ರಿಲ್ಲ. ತುಂಬಾ ಜನ ಟೀಚರ್ ರಿಕ್ರೂಟ್ಮೆಂಟ್ ಸಂಬಂಧಪಟ್ಟ ಹಾಗೆ ಯಾವುದೇ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ರು ಕೂಡ ಆ ಕಮೆಂಟ್ ಸೆಕ್ಷನ್ ಅಲ್ಲಿ ಇರ್ತದೆ, ಆ GPT hearing case ಏನಾಗಿದೆ ಸರ್, ಯಾವಾಗ ಕ್ಲಿಯರ್ ಆಗುತ್ತೆ, ಹಾಗೆ ಹೇಗೆ ಅಂತ. It is too difficult to give clarity on that. ನಾವು ಅಷ್ಟು ಈಸಿಯಾಗಿ ಕೊಡ್ಲಿಕ್ಕಾಗಲ್ಲ, ಯಾಕಂದ್ರೆ ಅದು ಕೋರ್ಟ್ ಇಶ್ಯೂಸ್ ಅದು. ಸೊ ಯಾವಾಗೆಲ್ಲ ಹಿಯರಿಂಗ್ ಕೇಸ್ ಹೋಗುತ್ತೆ, ಅಲ್ಲಿ ಹೇಗೆ ವಾದ ವಿವಾದಗಳು ನಡೀತಿದೆ, ಸೊ ಹೇಗೆಲ್ಲ ಅದಕ್ಕೆ ಪೂರಕವಾದಂಥ ದಾಖಲೆಗಳನ್ನ ಪ್ರೊವೈಡ್ ಮಾಡ್ತಾರೆ ಪ್ರತಿ ಹಿಯರಿಂಗ್ ಕೇಸಲ್ಲೂ ಕೂಡ ಡೇಟ್ಸ್ ಅಲ್ಲಿ, ಅವೆಲ್ಲವೂ ಕೂಡ ಲಾಯರ್ಗೆ ಬಿಟ್ಟಂತ ವಿಚಾರಗಳು. ಸರ್ಕಾರ ಯಾರನ್ನ, ಸರ್ಕಾರದ ಪರವಾಗಿ ಯಾರು ಲಾಯರ್ ಇರ್ತಾರೆ and depend upon that. But ಯಾವಾಗ ಇಶ್ಯೂಸ್ ಕ್ಲಿಯರ್ ಆಗುತ್ತೆ ಅಂತನೂ ಆಕ್ಯುರೇಟ್ ಆಗಿ ಹೇಳಲಿಕ್ಕಾಗಲ್ಲ ಅದು. ಹಾಗಾಗಿ ತುಂಬಾ ಜನ ಏನ್ ಮಾಡ್ತಾ ಇದ್ರು, ಹಳೆಯ ನೇಮಕಾತಿಯಲ್ಲೇ ಇಶ್ಯೂಸ್ ಎಲ್ಲ ಆಗಿ ಇನ್ನೂ ಕೂಡ ಪೂರ್ಣ ಪ್ರಮಾಣದಲ್ಲಿ ನೇಮಕಾತಿಯ ಆದೇಶ ಪ್ರತಿಯನ್ನ ಕೆಲವರಿಗೆ 1000ಕ್ಕೂ ಹೆಚ್ಚು ಅಭ್ಯರ್ಥಿಗಳಿಗೆ ಕೊಡದೇ ಇರೋದ್ರಿಂದ ಹೊಸ ನೇಮಕಾತಿ ಮಾಡಿದ್ರೆ ಏನು, ಸೊ ಏನ್ ಪ್ರಯೋಜನ ಅದು, ಯಾಕೆ ಹಿಂಗೆಲ್ಲ ಮಾಡ್ತಾ ಇದಾರೆ ಅಂದ್ರೆ, ನಾನು ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಪ್ರತಿಯೊಬ್ಬರು ಕೂಡ ಕಷ್ಟಪಟ್ಟು ಎಕ್ಸಾಮ್ ಅಲ್ಲಿ ತುಂಬಾ ಚೆನ್ನಾಗಿ ಪರಿಶ್ರಮ, ಅದು ಒಂದು ಟೈಮ್ ಟೇಬಲ್ ಹಾಕೊಂಡು ಚೆನ್ನಾಗಿ ಓದಿ TET exam pass ಮಾಡಿ GPT exam ಅನ್ನು ಬರೆದು ಸಕ್ಸಸ್ ಆಗಿ 1:2 ಅಲ್ಲಿ ಒಂದು ವೆರಿಫಿಕೇಶನ್ ಮುಗಿಸ್ಕೊಂಡು ಮೇನ್ ಸೆಲೆಕ್ಷನ್ ಲಿಸ್ಟ್ ಅಲ್ಲಿ ಸೆಲೆಕ್ಟ್ ಆದ್ಮೇಲೆ ಇನ್ನೇನೋ ಇನ್ನು ಒಂದು ಹಂತ ದಾಟ್ಬಿಟ್ಟು ನಮ್ಗೆ ಆದೇಶ ಪ್ರತಿ ಸಿಗುತ್ತೆ ಅಂತ ಅನ್ನುವಷ್ಟರಲ್ಲಿ ಏನಾದರೂ ಸಮಸ್ಯೆಗಳಾಗಿ ಅದೊಂದು ಕೇಸು ಕೋರ್ಟಲ್ಲಿ ಫೈಲ್ ಆಗಿ ಅದು ವಾದ ವಿವಾದಕ್ಕೆ ಎಡೆ ಮಾಡಿಕೊಡುತ್ತೆ ಅಂದ್ರೆ, ಒಂದಷ್ಟು ದಿನಗಳು ಒಂದಷ್ಟು ವರ್ಷಗಳು ಹಾಗೆ ಅದು ಮುಂದೆ ತಗೊಂಡೋಗುತ್ತೆ ಅಂದ್ರೆ, ಸೊ ಅವ್ರ ಕತೆ ಏನಾಗಬೇಕು, ಅವ್ರೇನು ಅನ್ಕೊಂಡಿದ್ರು ಅದು ಏನಾಗಬೇಕು, ಅವ್ರ ಸಿಚುವೇಶನ್ಸ್ನ ನಾವು ಎಕ್ಸ್ಪ್ಲೇನ್ ಮಾಡ್ಲಿಕ್ಕಾಗಲ್ಲ, ಅವರ ಫೀಲ್ ಹೆಂಗಿರುತ್ತೆ, ಅವರ ಡಿಸಪಾಯಿಂಟ್ಮೆಂಟ್ ಹೆಂಗಿರುತ್ತೆ ಅಂತ. ಹಾಗಾಗಿ ಬಹಳ ಕಷ್ಟ. ಇವೆಲ್ಲವೂ ಕೂಡ ಬೇಗ ಬಗೆಹರಿದು ಬಿಟ್ಟಿದ್ರೆ ಸಮಯ ಎಲ್ಲೋ ಒಂದ್ ಕಡೆ ಅವರು ಕೂಡ ಈಗ ಎಷ್ಟು ಜನ ಅಪಾಯಿಂಟ್ ಆಗಿದ್ದಾರೋ ನೇಮಕಾತಿ ಆದೇಶ ಪ್ರತಿಯನ್ನು ಇಸ್ಕೊಂಡು ಅವ್ರ ಜೊತೆ ಅವರು ಒಬ್ರು ಟೀಚರ್ ಆಗಿ ಸುಮಾರು ವರ್ಷಗಳ ಕಾಲ ಈಗ ಸರ್ವಿಸ್ ಆಗಿರೋದು ಅವ್ರಿಗೂ ಕೂಡ. ಸೊ ಇವೆಲ್ಲ ತುಂಬಾ ಮ್ಯಾಟರ್ ಆಗುತ್ತೆ. ಅವ್ರಿಗೆಲ್ಲ ಒಂದು ಆಂಬಿಷನ್ಸ್ ಇರುತ್ತೆ, ನಾವು ಟೀಚರ್ಸ್ ಆಗಿ ಹೊರಹೊಮ್ಮಬೇಕು ಅಂತ. ಅಂತ ಟೈಮಲ್ಲಿ ಸೊ ಈ ರೀತಿಯಾದಂಥ ನಿರಾಶೆ ಆಗ್ಬಿಟ್ಟಾಗ ಅದನ್ನ ಅವ್ರ ನೋವನ್ನ ಎಕ್ಸ್ಪ್ರೆಸ್ ಮಾಡ್ಲಿಕ್ಕಾಗಲ್ಲ. ಹಾಗಾಗಿ ಈಗ ಹೊಸ ಟೀಚರ್ ರಿಕ್ರೂಟ್ಮೆಂಟ್ ಮಾಡಬೇಕು ಅಂತಂದಾಗಲೂ ಚರ್ಚೆಗಳಾಗಿತ್ತು ಸಾಕಷ್ಟು ಇದು. ಸೊ ಹಳೆಯ ವ್ಯಾಜ್ಯಗಳನ್ನೇ ಇನ್ನೂ ಕ್ಲಿಯರ್ ಮಾಡ್ಲಿಕ್ಕೆ ಆಗಿಲ್ಲ, ಸರ್ಕಾರಕ್ಕೆ ಇತ್ಯರ್ಥ ಆಗಿಲ್ಲ. ಸೊ ಹೇಗಿದೆಲ್ಲ ಅದು ಇದು ಒಂದ್ ಕಡೆ. ಇನ್ನೊಂದೇನಂದ್ರೆ ಇಂಟರ್ನಲ್ ರಿಸರ್ವೇಷನ್ಸ್ ಕಂಪ್ಲೀಟ್ ಆದ ತಕ್ಷಣ ಮಾಡ್ತೀವಿ ಅಂತ. ಸೊ ಹೇಗ್ ಮಾಡ್ತಾರೆ, ಯಾವಾಗ, ಏನ್ ಕತೆ, ಅದ್ರ ಬಗ್ಗೆನೂ ಕೂಡ ಸೊ ಯಾವುದೇ ಮಾಹಿತಿ ಇಲ್ಲ. ಈಗಾಗಲೇ ನಿಮ್ಗೆಲ್ಲ ಗೊತ್ತಿದೆ, ಈಗ ಒಂದು ಟರ್ಮ್ ಒಂದು ಟೈಮ್ನ ಕೇಳಿದ್ರು ಇಂಟರ್ನಲ್ ರಿಸರ್ವೇಷನ್ಸ್ ಬಗ್ಗೆ ಸಮೀಕ್ಷೆ ಎಲ್ಲ ನಾವು ಪೂರ್ಣ ಮಾಡ್ತೀವಿ ಅಂತ. ಅದಾದ್ಮೇಲೆ ಅಂಕಿಅಂಶಗಳ ಲಭ್ಯತೆ ಸಮಸ್ಯೆ ಆಗಿದ್ದು, ಮತ್ತೆ ಕೆಲವೊಂದು ಸರ್ವರ್ ಇಶ್ಯೂಸ್ ಆಗಿದ್ದು, ಇದೆಲ್ಲ ಆದ ನಂತರದಲ್ಲಿ ಮತ್ತಷ್ಟು ದಿನಗಳನ್ನ ಅವ್ರು ಎಕ್ಸ್ಟೆಂಡ್ ಮಾಡ್ತಾರೆ ಈಗ. ಹಾಗಾಗಿ ಸೊ ಎಕ್ಸಾಕ್ಟ್ ಡೇಟ್ ಅಂತ ಹೇಳಿಲ್ಲ ಈಗ ಯಾವಾಗ ಪೂರ್ಣ ಪ್ರಮಾಣದಲ್ಲಿ ಇದೊಂದು ಸಮೀಕ್ಷೆಯ ವರದಿಯನ್ನ ಜಸ್ಟಿಸ್ ನಾಗಮೋಹನ್ ದಾಸ್ ಸರ್ ಅವರು ಪ್ರೊವೈಡ್ ಮಾಡ್ತಾರೆ ಸರ್ಕಾರಕ್ಕೆ ಅಂತ. ಅದು ಯಾರಿಗೂ ಮಾಹಿತಿ ಇಲ್ಲದೇ ಇರೋದ್ರಿಂದ ಸೊ ಒಂದು ಸ್ಪೆಸಿಫಿಕ್ ಡೇಟ್ ಅನ್ನ ಯಾರು ಹೇಳಲಿಕ್ಕಾಗಲ್ಲ. ಸೊ not only YouTubers ಅಂತಲ್ಲ, ಇಲ್ಲಿ ನೀವು ಯಾರನ್ನೇ ಕನ್ಸರ್ನ್ ಮಿನಿಸ್ಟರ್ ಆಗಲಿ ಮತ್ತೊಬ್ಬರನ್ನಾಗ್ಲಿ ಕೇಳಿದ್ರು ಕೂಡ ಅದಕ್ಕೆ ಗೊತ್ತಿರಲ್ಲ ಅದು. ಸೊ ಅವರು ಎಲ್ಲಾ ರೀತಿಯ ಸಮೀಕ್ಷೆ ಏನ್ ಮಾಡಿದ್ರೆ ಅವೆಲ್ಲ ಪೂರ್ಣ ಪ್ರಮಾಣದಲ್ಲಿ ವರದಿಯನ್ನ ಚೆಕ್ ಮಾಡಿ ಸಮೀಕ್ಷೆಯನ್ನ ಪೂರ್ಣ ಆಗಿದೆ ಅಂತ ಹೇಳಿ ಅವ್ರದ್ದು ಒಂದಷ್ಟು ಏನೇನು ಇರ್ತಿದೆ ಕೆಲಸ ಕಾರ್ಯಗಳು ಮಾಡಬೇಕಾಗಿರೋದಕ್ಕೆ ಸಂಬಂಧಪಟ್ಟ ಹಾಗೆ, ಒಳ ಮೀಸಲಾತಿಗೆ ಸಂಬಂಧಪಟ್ಟ ಹಾಗೆ, ಹಾಗಾಗಿ ಇವೆಲ್ಲವೂ ಇರುತ್ತೆ. ಇವೆಲ್ಲ ಮುಗಿದ ನಂತರದಲ್ಲೇ ಇಡೀ ಪೂರ್ಣ ಪ್ರಮಾಣದ ವರದಿಯನ್ನ ಸರ್ಕಾರಕ್ಕೆ ಅವರು ಒಪ್ಪಿಸೋದು. ಅಲ್ಲಿವರೆಗೂ ಎಷ್ಟು ದಿನ ಆಗುತ್ತೋ ಅಥವಾ ಇನ್ನೊಂದು 2 ತಿಂಗಳಾಗುತ್ತೋ 3 ತಿಂಗಳಾಗುತ್ತೋ ಅದು I think ಯಾರಿಗೂ ಗೊತ್ತಿಲ್ಲದೆ ಇರತಕ್ಕಂಥ ವಿಚಾರ ಅದು. ಅದಕ್ಕೆ ತುಂಬಾ ಜನ ಇದೆಲ್ಲ ಯಾವಾಗ ಮುಗಿಯುತ್ತೆ, ಏನ್ ಕತೆ, ಯಾವಾಗ ನೋಟಿಫಿಕೇಶನ್ ಮಾಡ್ತಾರೆ, ಎಷ್ಟು ನಂಬರ್ ಆಫ್ ಪೋಸ್ಟ್ ಇದೆ, ಕೆ ಕೆಗೆ ಎಷ್ಟು, ಕೆ ಕೆ ಬಿಟ್ಟು ಬೇರೆ ಭಾಗಕ್ಕೆ ಯಾವ ಡಿವಿಷನ್ಗೆ ಎಷ್ಟೆಲ್ಲ ಮಾಡ್ತಾರೆ, ಇದೆಲ್ಲವೂ ಅಂದ್ರೆ ಪ್ರಶ್ನೆಗಳಾಗಿ ಉಳ್ಕೊಂಡ್ಬಿಟ್ಟಿದೆ ಈಗ. ಸೊ ಯಾವುದೋ ಒಂದು ಆದೇಶ ಪ್ರತಿಯನ್ನ ಮಾಡಿದ್ರು ಅದು ಅವೈಜ್ಞಾನಿಕವಾಗಿತ್ತು. ಕೆ ಕೆ ಭಾಗದ್ದು ಸುಮಾರು 5,500 ಪೋಸ್ಟ್ ಇದ್ದಂಥ ಒಂದು ಆದೇಶ ಪ್ರತಿ ಅದು, ಅದರಲ್ಲಿ ಎಲ್ಲವೂ ಮಿಕ್ಸ್ ಆಗಿಬಿಟ್ಟಿತ್ತು. ಸೊ GPT, ಈ PhD ಪೋಸ್ಟ್ಗಳು, ಕೆಲವೊಂದು ಫಿಸಿಕಲ್ ಟೀಚರ್ಸ್ ಪೋಸ್ಟ್ಗಳು, ಅಸಿಸ್ಟೆಂಟ್ ಮಾಸ್ಟರ್ ಅಂದ್ರೆ that means high school ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ, ಅಂದ್ರೆ ಕ್ಲಾರಿಟಿ ಇರಲಿಲ್ಲ ಆದೇಶ ಪ್ರತಿಯಲ್ಲಿ. ಹಾಗಾಗಿ ಸೊ ಮತ್ತೊಂದು ನೋಟಿಫಿಕೇಶನ್ ಬಿಡುಗಡೆ ಮಾಡ್ತಾರೋ, ಮತ್ತೊಂದು ಸರಿಯಾದ ರೀತಿಯಾದಂಥ ಸಿಸ್ಟಮ್ಯಾಟಿಕ್ ಒಂದು ಇಲಾಖೆಯಿಂದ ಬರುತ್ತಾ ಅದು, ಅವೆಲ್ಲವನ್ನ ತುಂಬಾ ಜನ ಕಾಯ್ತಾ ಇದ್ದಾರೆ. ಬಟ್ ಎಲ್ಲೋ ಒಂದ್ ಕಡೆ ಸೊ ಹಳೆಯ ಒಂದು ಶಿಕ್ಷಕರ ನೇಮಕಾತಿಯ ವ್ಯಾಜ್ಯಗಳು ಏನಿದೆ ಅದೆಲ್ಲ ಇತ್ಯರ್ಥ ಆಗ್ಬಿಟ್ರೆ ಪಾಪ ಅವರು ಕೂಡ ಟೀಚರ್ಸ್ ಆಗಿ ಆ ಶಾಲೆಗಳಿಗೆ ಬಂದು ಆಸ್ ಎ ಟೀಚರ್ಸ್ ಆಗಿ ವರ್ಕ್ ಮಾಡ್ಲಿಕ್ಕೆ ಒಂದು ಒಳ್ಳೇದು ಮಾಡ್ದಂಗೆ ಆಗುತ್ತೆ. ಅವೆಲ್ಲವೂ ಕೂಡ ಬೇಗ ಕ್ಲಿಯರ್ ಆಗಲಿ ಅಂತಕ್ಕಂಥದ್ದೇ ನಮ್ಮ ಆಶೆ ಇಲ್ಲಿ. ಅದಾಗಿ ಟೀಚರ್ ರಿಕ್ರೂಟ್ಮೆಂಟ್ ಅನ್ನ ಕಾಲ ಕಾಲಕ್ಕೆ ಮಾಡಬೇಕು ಅಂತಕ್ಕಂಥದ್ದು ಸಾಕಷ್ಟಿದೆ ಈಗ ಎಲ್ಲರೂ ಅದನ್ನೇ ಹೇಳ್ತಾ ಇರುವಂಥದ್ದು. ಸೊ ಎಲ್ಲಾ ವಲಯಗಳಿಂದ ಎಲ್ಲಾ ಶಿಕ್ಷಣ ತಜ್ಞರಿಂದ ಈಗ ಬರ್ತಾ ಇರತಕ್ಕಂಥ ಬಹಳ ಪ್ರಮುಖವಾದಂಥ ಒಂದು ವಿಚಾರಗಳು ಯಾವ್ದಪ್ಪ ಅಂದ್ರೆ, ಸೊ ಕಾಲ ಕಾಲಕ್ಕೆ ನೇಮಕಾತಿ ಮಾಡಿ, ಯಾವಾಗ ಮಾಡ್ತೀರಾ? ಸೊ ಡಿಲೇ ಮಾಡ್ತು ಅಂದ್ರೆ ಶಿಕ್ಷಕರ ಸಮಸ್ಯೆ ಸ್ಟೇಟ್ ಅಲ್ಲಿ ಜಾಸ್ತಿ ಆಗ್ತಾ ಆಗ್ತಾ ಹೋಗುತ್ತೆ ಹೊರತು ಯಾವುದೇ ಕಾರಣಕ್ಕೂ ಅದು ಕಡಿಮೆ ಆಗಲ್ಲ. ಇನ್ನು ಎಷ್ಟು ವರ್ಷಗಳು ಅಂತ ಅತಿಥಿ ಶಿಕ್ಷಕರ ಮೊರೆ ಹೋಗ್ತಾ ಇದ್ರ ನೀವು, ಇವೆಲ್ಲವೂ ಇರ್ತಿದೆ. ಸೊ ಬೇರೆ ಎಲ್ಲ ಕಡೆ ಗೆಸ್ಟ್ ಟೀಚರ್ ನೋಟಿಫಿಕೇಶನ್ ಬಂದ್ರೆ ಅದ್ರ ಬಗ್ಗೆ ಮಾಹಿತಿ ಕೊಡಬೇಕು. So that is our duty. So ನಮ್ಮ ಶೀರ್ಷಿಕೆಯಲ್ಲಿ ಯಾವೆಲ್ಲ ವಿಷಯಗಳು ಬರುತ್ತೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಮಾಹಿತಿ ಕೊಡಬೇಕಾಗುತ್ತೆ. ಬಟ್ ಅದೇ ಸೊಲ್ಯೂಷನ್ ಅಲ್ಲ, ಅದನ್ನು ಹೇಳೇ ಹೇಳ್ತೀವಿ ನಾವು, ಆಯ್ತಾ? ಈವನ್ ಎಜುಕೇಶನ್ ಮಿನಿಸ್ಟರ್ ಹೇಳಿದ್ದಾರೆ, so guest teachers are not a permanent solution ಅಂತ. So at the same time ನಾವು ಕೂಡ ಅದನ್ನ ಹೇಳ್ಬೇಕಾಗುತ್ತೆ. ಸೊ ಯಾಕೆಂದ್ರೆ ಎಲ್ಲೋ ಒಂದ್ ಕಡೆ ಸೆಕ್ಯೂರಿಟೀಸ್ ಇಲ್ಲ, ಇವರಿಗೆ ಸರಿಯಾದ ರೀತಿಯಲ್ಲಿ ಪೇ ಸ್ಕೇಲ್ ಕೊಡ್ತಾ ಇಲ್ಲ, ಎವ್ರಿ ಮಂತ್ ಆಗ್ತಾ ಇಲ್ಲ, ಇವ್ರಿಗೂ ಕೂಡ ಸಾಕಷ್ಟು ಸಮಸ್ಯೆಗಳಾಗ್ಬಿಟ್ಟಿದೆ ಈಗ ನಾನು ಇವ್ರನ್ನ ತಗೊಂಡು ವರ್ಕ್ ಮಾಡಿಸೋರು ಕೂಡ. ಹಾಗಾಗಿ ಇದು ಕಷ್ಟ. ಇದು ಎಲ್ಲ ಅವಧಿಗಳಲ್ಲೂ ಇದನ್ನ ಹೇಳ್ತಾ ಹೇಳ್ತಾ ಚರ್ಚೆ ಮಾಡ್ತಾ ಮಾಡ್ತಾ ಇದಕ್ಕೆ ಯಾರು ಹೇಗೆ ಯಾವಾಗ ಸೊಲ್ಯೂಷನ್ಸ್ ಕೊಡಬೇಕಿತ್ತು, ಇನ್ನೂ ಸ್ಟಿಲ್ ಯಾವುದೇ ರೀತಿಯ ಜಸ್ಟಿಸ್ ಪ್ರೊವೈಡ್ ಆಗಿಲ್ಲ ಅದು. ಬಟ್ ಯಾವಾಗ ಬರುತ್ತೆ ಗೊತ್ತಿಲ್ಲ. ಬಟ್ ಎಲ್ಲವೂ ಧನಾತ್ಮಕವಾದಂಥ ರೀತಿಯಲ್ಲಿ ಸರ್ಕಾರಗಳು ಒಂದು ಒಳ್ಳೆಯ ರೀತಿಯ, ಅದರಲ್ಲೂ ಶಿಕ್ಷಕರಿಗೆ ಸಂಬಂಧಪಟ್ಟ ಹಾಗೆ ಸ್ಕೂಲ್ಗೆ ಸಂಬಂಧಪಟ್ಟ ಹಾಗೆ ಒಳ್ಳೆಯ ಅಭಿಪ್ರಾಯಕ್ಕೆ ಬಂತು ಅಂದ್ರೆ ಈ ಎಲ್ಲಾ ಸಮಸ್ಯೆಗಳು ಹಂತ ಹಂತವಾಗಿ ಕಡಿಮೆ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಧನ್ಯವಾದ ಈ ಒಂದು ವಿಡಿಯೋವನ್ನು ವಾಚ್ ಮಾಡೋದಕ್ಕೆ.